ಎಷ್ಟೊಂದು ಸುಂದರವಾಗಿ ಕಾಣುತ್ತಾ ಇದೆ ಈ ವನದೇವತೆಯ ಸೆರೆ. ಈ ವನದೇವತೆಯ ಆಶ್ರಯದಲ್ಲಿ ಸಂತೋಷ ಸಾಗರದಲ್ಲಿ ತೇಲಾಡುತ್ತಿರುವ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದವನ್ನು ಕೇಳಿ ನನ್ನ ಹೃದಯ ಆನಂದ ಆಗರದಲ್ಲಿ ತೇಲಾಡುತ್ತದೆ. ಓ, ಇಂಥ ಸಾಯಂಕಾಲ ಸಮಯದಲ್ಲಿ ಇಲ್ಲಿ ಬಹಳ ಹೊತ್ತು ನಿಲ್ಲುವುದು ಒಳಿತಲ್ಲ. ಯಾಕೆಂದರೆ ನನ್ನ ತಂದೆ ತಾಯಿಗಳು ಇರುವ ಸ್ಥಳವೇ ಇದಾಗಿದೆ. ಓ ನನ್ನ ಮುದ್ದು ಹಕ್ಕಿ ಪಕ್ಷಿಗಳೇ, ನಾನಿನ್ನು ಬರಲಿ. ಸೂರ್ಯ ನಿನ್ನ ತಾಯಿ ಅಣೆಗೂ, ಚಂದ್ರ ನಿನ್ನ ತಂದೆ ಅಣೆಗೂ.
ಕಣ್ತುಂಬ ನೋಡಿ ಕಿವಿ ತುಂಬ ಕೇಳಿ ಮನ ಆನಂದಿಸುವಂತೆ ಕೇಳಿಕೊಂಡೆ. ನವಿಲಿನಂತೆ ನರ್ತಗೈದು ಕೋಗಿಲಂತೆ ಹಾಡಿದ ಹಾಡನ್ನು ಹರಿಯದ ಯೌವನದಿ ತುಂಬಿ ತುಳುಕಾಡುತ್ತಿರುವ ಈ ರೇಣುಕನ ರಮಣೀಯ ರಂಜಿಸಿದರೆ ಇವಳಂತೆ ಧ್ವನಿಗೂಡಿಸಿ ಎತ್ತಿ ದಕ್ಕಿಸಿಕೊಳ್ಳೆ ಆ ನನ್ನ ದೇಸಾಯಿಗೊಂಡ ಹಣ ಆರಂಭದ ರಾಶಿಯನ್ನು. ಆಮೇಲೆ ಅಗ್ನಿದೇವ ಜಮದಗ್ನಿ, ನಾನು ಆಟ ಆಡಿಸುವ ಆಳುಗಳು. ರೇಣುಕಾ,
ಯಾರವರು?
ನಾನೇ ನಿನ್ನ ಅಣ್ಣ ದೇಸಾಯಿಗೌಡನ ಫ್ಯಾಕ್ಟರಿ ಮ್ಯಾನೇಜರ್, ಅಲ್ಲದೆ ಅವನ ಸೋದರ ಸುರೇಂದ್ರ ಪಾಟೀಲ್ ಅಂತ.
ಗೊತ್ತಾಯ್ತು, ನೀವು ಇಲ್ಲಿಗೆ ಬಂದ ಕಾರಣ?
ಬಂದ ಕಾರಣ ಆ? ಅದು ನೆಂಟರ ಹರೆಯ ಯೌವನದ ಬುದ್ಧಿಯನ್ನು ಹೊತ್ತು ಅಬಲೆಯಾಗಿ ಕಬಲವನ್ನೇ ಸುತ್ತಿ ಕೊರಳಿಗೆ ತಾಳಿಲ್ಲದೆ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನ ಪತಿಯಾಗಲು ಬಂದಿರುವೆ.
ಏ ಮುಚ್ಚು ಬಾಯಿ ಮತಿಹೀನ, ನಮ್ಮಣ್ಣನ ಫ್ಯಾಕ್ಟ್ರಿ ಮ್ಯಾನೇಜರ್ ಅಂದ್ರ ಮಾತ್ರಕ್ಕೆ ಬರೀ ಬಂಟನಾಗಿ ಬಹದ್ದೂರ್ನಂತೆ ದಿಟ್ಟವಾಗಿ ನಡೆಯುತ್ತೆ. ನನಗೆ ಮಾಂಗಲ್ಯ ಕಟ್ಟುತ್ತೇನೆಂದು. ಏ ಪಾಟೀಲ್, ಆಫ್ಟರ್ ನಮ್ಮ ನನ್ನ ಫ್ಯಾಕ್ಟರಿ ಮ್ಯಾನೇಜರ್ನಾದ ಕೂಲಿ ಕಾಣದ ದಿಕ್ಕೇಡಿ ಹೆಣ್ಣಲ್ಲ. ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ರೇಣುಕಾ, ಹೊರಟು ಹೋಗಲು ಬಂದಿಲ್ಲ. ನಿನ್ನ ಹರೆಯ ಉಡದಿ ತುಂಬಿ ತುಳುಕಾಡುತ್ತಿರುವ ನಿನ್ನ ದೇಹ ಸೌಂದರ್ಯಕ ಸವಿಯಲು ಬಂದಿರುವೆ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಸಾಧ್ಯವಾಗದಲೇ ಸಾಧಿಸಲು ಸಲ ದಟ್ಟ ಚಲಗಾರನಾಗಿ ಸೊಡ್ಡು ಹೊಡೆದು ನಿಂತಿರುವ ಸುರೇಂದ್ರ ಪಾಟೀಲ್ಗೆ ಅಸಾಧ್ಯ ಮುಂದೆ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಅಂದಾಗ ಕೇವಲ ಚೂಡು ಕಟ್ಟ ಮ್ಯಾನ್ ಹೆಣ್ಣು ನೀನು. ನೀನೇನು ಮಹಾ ಬಾಣದ ರಮಣಿಯಾಗಿ.
ಏ, ದೂರ ಸರಿದು ನಿಂತು ಮಾತನಾಡುವ ದುರಾತ್ಮ. ಕಾಮದ ಪಿತ್ತ ನೆತ್ತಿಗೇರಿ ನಿಂತ ನಿಮ್ಮಂತ ಕಾಮುಕರನ್ನು ಕೊಂದು ಕರಳುಗಳನ್ನು ಅಗೆದು ಕರಳಿಗೆ ದಾರವಾಗಿ ಧರಿಸಿದ ಆ ನನ್ನ ತಾಯಿ ಚಾಮುಂಡಿ, ಅವಳು ನನ್ನಂತ ಹೆಣ್ಣಲ್ವೇ?
ಬಲ್ಲವರು ಬರೆದಿಟ್ಟ ಕತೆ ಕಾದಂಬರಿ ಓದಿ, ರಾಮಾಯಣ ಮಹಾಭಾರತ ಕತೆ ಪುರಾಣ ಕೇಳಿ ಕಳೆದುಕೊಳ್ಳಬೇಡ ನಿನ್ನ ತಾಳಿ ಭಾಗ್ಯವನ್ನು. ನೀನು ನನ್ನ ಮಡದಿ ಆಗುತ್ತಿಲ್ಲ ವಚನ ಕೊಟ್ಟರೆ ಸುತ್ತೋಲ ಗುರುಗಳ ಸಿರಿಯರ ಆಶೀರ್ವಾದದೊಂದಿಗೆ ಆ ನನ್ನ ತಂದೆ ರಾಮಲಿಂಗ ಸರ್ ಸಮ್ಮುಖದಲ್ಲಿ ಕಟ್ಟುವೆ ನಿನ್ನ ಕೊರಳಿಗೆ ಮಾಂಗಲ್ಯ. ಇದನ್ನು ತಿರಸ್ಕರಿಸಿ ಹೆಣ್ಣು ಜಗದ ಕಣ್ಣನ್ನು ನೀನು ಹಾರಾಡಿದರೆ ಬಲಾತ್ಕಾರದಿಂದ ಮೂಡಿಸಬೇಕಾಗುತ್ತದೆ ನೀವು ಹೊಟ್ಟೆಯಲ್ಲಿ ಪಾಟೀಲ್ ವಂಶದ ಕೊಡೆಯನ್ನು.
ಏ, ಭಾರತ ನಾರಿಯರ ಬಾಳಿಗೆ ಸುಡುವ ಕಾದ ಕಬ್ಬಿನ ಸಲಾಕೆಯಾಗಿ ಬೆಂಕಿಗೆ ಬಲಿಯಾಗುವ ನೀನಪ್ಪ ಈ ಸಮಾಜದಲ್ಲಿ ಹೇಡಿ ಗಂಡಸು.
ಹೇಳಿ ಗಂಡಸ ಆ? ಲೇ ರೇಣುಕಾ, ನಿನ್ನಂತ ಹರಿಯದ ನೂರಾರು ಬಾಳ್ಯರನ್ನು ಹಣ ಆರಾಮದಲ್ಲಿ ತೇಲಾಡಿಸಿ ಸ್ವಂತ ಆಳುವ ಅರಸನಾದ ಈ ಪಾಟೀಲನು ಮನಸ್ಸು ಮಾಡಿದರೆ ನಿನ್ನ ಚೀರೆದರಂತೆ ಬಿಬ್ಬಳು ನನ್ನ ಕಾಮೇಶ್ವರ ಪಂಜರದಲ್ಲಿ.
ಏನು, ನಾನು ನಿನ್ನ ಕಾಮದ ಶರಪಂಜರದಲ್ಲಿ ಬೀಳ್ಬೇಕಾ? ಏ ಪಾಟೀಲ್, ನಿನ್ನ ಆಸೆ ಎಂಬ ಕಾಮದ ಶರಪಂಜರಕ್ಕೆ ನನ್ನ ಕರತತ್ವದ ಬೆಂಕಿಯ ಕಿಡಿಯಿಂದ ಸುಟ್ಟು ಹಾಕುವೆ ಆ ಕ್ಷಣದಲ್ಲಿ.
ಏ ರೇಣುಕಾ, ಮತ್ತೊಬ್ಬರು ಸತ್ತಾಗಿ ಬಿಟ್ಟ ನೀನು ಹದ್ದು ಮೀರಿ ವರ್ತಿಸುವ ಗಂಡ ರಾಂಡೆ. ಇನ್ನೊಂದು ಸಾರಿ ಹದ್ದು ಮೀರಿ ವರ್ತಿಸಿ ಆದ್ರೆ ಹರಿದು ಬಿಡುವ ನಿನ್ನ ಶೀಲ ಕ್ಷಣದಲ್ಲಿ.
ಏ ಕಟುಕ, ನೀನು ತೋರಿಸುತ್ತಿರುವ ಈ ನಿನ್ನ 10 ತೊಲೆ ಬಂಗಾರ ಕೇವಲ ನನ್ನ ಹೊರಕ ಚಪ್ಪಲಿಯ ಸಮಾನ.
ಲೇ ರೇಣುಕಾ, ಕೂಲಿನಾಶಕ್ಕಾಗಿ ಮತ್ತೊಬ್ಬರು ಸತ್ತಾಗಿ ಬಂದ ನೀನು ಹತ್ತು ಮೀರಿ ವರ್ತಿಸುವ ಪಾಂಡರಾಂಡೆ ಮಾವಿನಲ್ಲಿ ನಿಂತ ಬಾಗಿ ನಿಂತ ಮಾಟಗಾರ್ತಿ ಹೆಣ್ಣೆ, ನಿನ್ನ ಶೀಲ ಸವೇದ ನಾನು ಬಿಡಲಾರೆ.
ಏ, ಹೆಣ್ಣಿನ ಕೈ ಬಿಟ್ಟು ಬೊಗಳೋ ದುರಾತ್ಮ, ಈ ನೀಚ ಕೆಲಸಕ್ಕೆ ನೀನೀಗ ಕೈ ಹಾಕಿದ್ದೆ ನಿಜವಾದ್ರೆ ಎದ್ದು ಬಂದು ನಿನ್ನೆದೆಗೆ ಒದೆಯುತ್ತಾರೆ ಈ ಸಮಾಜದ ವೀರ ಗಣತಿಯರು.
ಸಮಾಜ ಹ? ಇದೊಂದು ಮೂರ್ಖ ಸಮಾಜ ರೇಣುಕಾ. ಕೇಳಲ ಕರೆತೆಯ ಸಮಾಜದ ಕಥೆಯನ್ನು. ದೇವರಂತ ಗಂಡನಿದ್ದರು ಮಿನ್ನಳ ಸುಖಕ್ಕಾಗಿ ತಾಳಿ ಕಟ್ಟಿದ ಗಂಡನನ್ನ ಕಂದ ಕಟಕ ಹೆಣ್ಣುಗಳ ಹಾಳು ಕಲಿಗಳ ಜಗದಲ್ಲಿ ಹಣದಾಸಕ್ಕಾಗಿ ತಾಳಿ ಕಟ್ಟಿದ ಗಂಡನ ತಮ್ಮ ದರ್ತ್ ಬೈದ್ರಿಂದ ಚಪ್ಪಳ ತೋರಿಸ ಹೊಲಸ ಹಾದ್ರೆ ಅನಿಸ್ಲಾ ಇನ್ನು ಹಾಳು ಕಲಿಯುವುದಲ್ಲಿ ಒಡ ಹುಟ್ಟಿದ ಅಣ್ಣ ತಮ್ಮರನ್ನು ಕತ್ತಲು ಕೊಯಿಸಿ ಶತ್ರುಗಳ ಬಲೆಯಲ್ಲಿ ಬೀಸಿ ಮತ್ತೆ ಸೂಳೆಯಾಗಿ ಮುಂದೆ ನಡೆದ ಸೋಗಲ ಹೆಣ್ಣು ಎಷ್ಟು ಹಾಳು ಕಲಿಗಾದ ಕಂಪ್ಯೂಟರ್ಗಳಲ್ಲಿ ಅಂದಾಗ ಮಾನವಂಗಲ ತೇರಿದು ನಿನ್ನ ಶೀಲ ಎಂಬ ರಕ್ತಕ್ಕೆ ಕರಿನಾಗರ ಕಚ್ಚಿ ಸೆಲೆಪಿಸಿದರು ಯಾವ ಕರಿತೀರಿ ಅಂತ ಬರಲಾರ ಇಲ್ಲಿನ ಹಾಳು ಸಮಾಜದಲ್ಲಿ.
ಏ, ಈ ರೀತಿ ಕರೆತೀರ ಮಾನ ಕಳೆಯುತ್ತಿರುವ ನಿನ್ನನ್ನು ನಿನ್ನ ಹೆತ್ತ ತಾಯಿ ಹಾದರು ಮಾಡಿ
ಏ ರೇಣುಕಾ! ಹೆಚ್ಚಿಗೆ ಒತ್ತಾಯಿಸ ಗುರುಗಳಲ್ಲಿ ಮುರಿದ ದೇಹವನ್ನು ಬಡಿವಾರ ಮಾಡದೆ ಬಂದು ಬಿದ್ದು ನನ್ನ ಬಲೆಯಲ್ಲಿ ಈಗಲೇ ಹರಿದು ಹಾಕು ನನ್ನ ಶೀಲ ಕ್ಷಣದಲ್ಲಿ.
ಅಯ್ಯೋ, ಯಾರಾದ್ರೂ ಕಾಪಾಡಿ!
ಲೇ ರಣಗೇಡಿ ನನ್ನ ಮಗನೇ ಪಾಟೀಲ, ಮೊದಲು ಕೈ ಬಿಡು ಈ ಶ್ರೀಮಂತ ಕುಮಾರಿ ಕೈಯನ್ನು.
ನನ್ನ ಪ್ರೇಮದ ಸಮಯದಲ್ಲಿ ನರನಾವರಿಗೆ ಹಾರಿ ಬಂದ ನೀನು ಆರಾಮ್ಕೋರ್.
ನಿಮ್ಮಂತ ಕಟುಕ ಶ್ರೀಮಂತರ ಕಣ್ಣು ಕೀಳಲು ಬಂದಿರುವ ಇವನು ಸೂರ ಜಮದಗ್ನಿ.
ಏ ತಮಿಳನಂದ ಇಲ್ಲಿ.
ಇಲ್ಲಿ ನಾನಲ್ಲಲೇ, ನಿಮ್ಮಂತ ಕಟುಕ ಕಾಮಾಂಧರ ಪ್ರಾಣ ತೆಗೆಯಲು ಇವನು ನಿನ್ನ ಪಾಲಿನ ಹುಲಿ.
ಏ ತುತ್ತು ಕುಳಿ ಕತ್ತೆಯಿಂದ ಪಡಬೇಕಾರಿ.
ಬಾಯಿ ಮುಚ್ಚು.
ಹೇಳಿ ನನ್ನ ಮಗನೇ, ನಿನ್ನೆದುರಿಗೆ ನಿಲ್ಲುವುದು ಅಷ್ಟೇ ಅಲ್ಲ, ಬಡ ಬಿಕಾರಿ ಎಂದು ಸೊಕ್ಕಿನಿಂದ ಬಗಳುತ್ತಿರುವ ನಿಮ್ಮಂತವರಿಗೆ ನಾನು ಹೀಗೆ ನಿಲ್ಲುತ್ತೇನೆ. ಈ ಜಮದಗ್ನಿ ತನ್ನ ಬಡತನ ಬಗೆಯನ್ನು ಹರಿದೊಗೆದು ಒಂದು ಸಲ ಸೇಡಿನ ಸಾರ ವೇಗದಲ್ಲಿ ನಿಂತರೆ ನಿನ್ನ ಗತಿ ಅದೋ ಗತಿ.
ಏ ಜಮದಗ್ನಿ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗು. ಇಲ್ಲವಾದರೆ ನಿನ್ನನ್ನು ಹರಿತುಳಿಬೇಕಾಗುತ್ತದೆ ಈ ಪಾಟೀಲ್.
ಘಟ ಬಿದ್ದರು ಹಠ ಸಾಧಿಸಿ ಸಾಯಲು ಕೆಚ್ಚದ ಚಲಿಗಾರನಲ್ಲ ಈ ಜಮದಗ್ನಿ. ಹಗಲಿರುಳು ಸತ್ಯ ನ್ಯಾಯ ನೀತಿಗಾಗಿ ಹೋರಾಡಿ ಮುತ್ತೈದರಿಗೆ ಮುಖ್ಯ ಸ್ನಾನ ಕೊಡಲು ಹಗಲಲ್ಲಿಯೇ ನೀನು ಗರತಿಯರನ್ನು ಕೆಣಕುತ್ತೇನೆ ಎಂದಾಗ
ಏ ಜಮದಗ್ನಿ, ಹೀಗಾಗಿ ಪ್ರಾಣ ತ್ಯಾಗ ಮಾಡಲು ಏನೇನು ನಿಮ್ಮ ಮಣಿ ಹೆಣ್ಣಲ್ಲ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಅಸಹಾಯಕ ಸ್ಥಿತಿಯಲ್ಲಿದ್ದಾಗ ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲಲೇ? ಈ ಹೆಣ್ಣು ಅಷ್ಟೇ ಯಾಕೆ, ಕಷ್ಟದ ಕಣ್ಣೀರಲ್ಲಿ ಕೈ ತೊಳೆಯುತ್ತಿರುವ ಇಂಥ ಅಬಲಿ ಹೆಣ್ಣು ಮಕ್ಕಳೇ ಯಾರೇ ಆಗಿರಲಿ, ಅವರನ್ನು ಕೆಣಕಲು ಮುಂದಾದ ನಿಮ್ಮಂತ ನರವ್ಯಾಘ್ರಗಳನ್ನು ನೆತ್ತಿಯ ನೆತ್ತರವನ್ನು ಕುಡಿದು ಅಪ್ಪರಿಸಿ ಹಾಕಿ ಬಿಡುವೆ ಈ ನಿನ್ನ ಕೊಬ್ಬಿದ ದೇಹವನ್ನು.
ಏ ಗಂಡಸೆ, ಪಂಡ ಪುರಸರ್ತ ಪೊಗಳಬೇಡ ಇಲ್ಲಿ ಪಂಡತನದ ಮಾತನ್ನು. ಅದೇ ನಿನ್ನ ದೇವಿ ಗಂಡಮ್ಮ ಬೇರಿದ್ದರೆ ಹಿಂದೆ ನಿನ್ನ ತಂದೆ ತಾಯಿಗಳು ಕತ್ತರಿಸಿ ಕೊಂದ ಚೆನ್ನಾಗಿ ತೋರಿಸಬೇಕಾಗಿತ್ತು. ಈ ನಿನ್ನ ಸಿಂಪಲ ಗಾರ್ಜನೆಯನ್ನು.
ಏ ಪಾಟೀಲ!
ಏ ಜಮದಗ್ನಿ, ಕೇಳಿದ ಹಿಂದೆ ಸೇರಿದು ಬಹಳ ಪುಟವನ್ನು ನೀನ್ ಯಾರನ್ನೋದು ಮರೆತು ಸಾಕು ಸದರಿಗೆ ಸತ್ತ ಬಿದ್ದ ನೀನು ನಮ್ಮಂತರ ಸತ್ತು ಹೊಡೆದಲ್ಲಿ ನಮ್ಗೆ ದೂರಲೇ.
ಪಾಟೀಲ, ಪಾಟೀಲ, ಪಾಟೀಲ! ಮಲಗಿದ ಕಾಳಿಂಗ ಸರ್ಪವನ್ನು ಎಡೆ ತುಳಿದು ಕಚ್ಚನೆ ರೇಗಿಸಿ ಬಿಟ್ಟಿಯ ಈ ಗಾಯಗೊಂಡ ಗಜ ಸರ್ಪವನ್ನು. ನನ್ನ ತಂದೆ ಕತ್ತು ತೆಗೆದ ವ್ಯಕ್ತಿ ಯಾರೇ ಆಗಿರಲಿ, ಅವರನ್ನು ದರದರನ್ನು ಎಳೆದು ತಂದು ನಮ್ಮೂರ ಅಗಸಿಯ ಬಾಗಿಲಿಗೆ ಕಟ್ಟಿ, ಅವನ ರುಂಡ ತೆಗೆದು ನಮ್ಮೂರ ಅಗಸಿಯ ಬಾಗಿಲಿಗೆ ಕಟ್ಟಿ, ಆ ರುಂಡಕ್ಕೆ ನಾ ಮೆಟ್ಟು ಮೆಟ್ಟಿನ ಸರ ಹಾಕಿ ಹಿಂಡು ಹುಲಿಗಳ ಗದ್ದಲದಲ್ಲಿ ಗೆದ್ದು ಸರ್ದಾರನಾಗಿ ಬಿಡುವೆ ಈ ಸಮಾಜದಲ್ಲಿ.
ಲೇ ಜಮದಗ್ನಿ, ಸುತ್ತಲೂ ಸಿಂಹದ ಎನಿಸಿಕೊಂಡಿರುವ ಆ ದೇಸಾಯಿಗೌಡ ಬೆಂಬಲ ನನಗಿರುವಾಗ ನನಗ್ಯಾರ ಬೇಡ ಈ ನಾಡಿನಲ್ಲಿ. ಹಿಂದೂಗಳ ನನ್ನ ರಕ್ಷಿಸಿ ಮಾತ್ರಕ್ಕೆ ನೀನೇನು ಸೂರತ ಸರ್ಕಾರ ಎಂದು ತಿಳಿಯಬೇಡ. ಇತರ ಸೇಡ್ ನಾನು ಈಗ ತೀರಿಸಿಕೊಳ್ಳುತ್ತಾರೆ. ಮುಂದೆ ಶಿವನಾಳ ಕವಿ ಕಿರಣ ಹಂಪಿಯೊಳ ಬಸಕುಮಾರ್ ರಚಿಸುತ್ತಿರುವ ಗಂಧದಗುಡಿ ನಾಟಕದ ಪ್ರಯೋಗದಲ್ಲಿ ಚಕ್ರವರ್ತಿ ಎಂಬ ಕಳ್ಳನಾಯಕನಾಗಿ ಬಂದು ನಿನ್ನನ್ನು ಸುರಿ ಕಟ್ಟಿ ಸುಡುಗಾಟಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ಸುರಲೋಕದ ಇಂದ್ರ ಸುರೇಂದ್ರ ಪಾಟೀಲ್ ಅಲ್ಲ. ನಾನಿನ್ನು ಬರ್ತೇನೆ.
ಹೋಗಲೇ ಪಾಟೀಲ, ಹೋಗು. ಅದೇ ಗಂಧದ ಗುಡಿ ನಾಟಕದ ಪ್ರಯೋಗದಲ್ಲಿ ನಿನ್ನನ್ನು ಹೆಣ ಮಾಡಲು. ಆ ಅಮ್ಮ, ಯಾರಮ್ಮ ನೀನು ಇಂಥ ಹೊತ್ತಿನಲ್ಲಿ?
ಮನೆಯಲ್ಲಿ ಒಬ್ಬರೇ ಕುಳಿತು ಬೇಜಾರಾಯ್ತೆಂದು ವಾಯು ವೀರಕ್ಕೆಂದು ಬಂದು ನನ್ನನ್ನು ಆ ಪಾಪಿಯಿಂದ ಪಾರು ಮಾಡಿದ ನಿಮಗೆ ತುಂಬಾ ಧನ್ಯವಾದಗಳು.
ಓಹೋ, ಈ ಊರ ಆಗರ್ಭ ಶ್ರೀಮಂತ ದೇಸಾಯಿಗೌಡನ ತಂಗಿ. ನಿನ್ನ ಮಾವನ ಮೇಲೆ ನಿನ್ನ ಕಾಮದ ಕಣ್ಣು. ಇರಲಿ ಇರಲಿ, ನಾನು ಬರ್ತೇನೆ.
ಆ ನಿಲ್ಲಿ ಜಮದಗ್ನಿ.
ಅಂದರೆ?
ನೋಡಿ ಜಮದಗ್ನಿ, ನಿಮ್ಮ ನಡೆ ನುಡಿ, ನಿಮ್ಮ ಧೈರ್ಯ ಸಾಹಸಕ್ಕೆ ನಾನಂತೂ ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ.
ಛೇ ಛೇ, ನೀನು ಆಗರ್ಭ ಶ್ರೀಮಂತ ದೇಸಾಯಿಗೌಡನ ತಂಗಿ, ಕೈ ಹಿಡಿಯಲು ನನಗೆಲ್ಲಿದೆ ಆ ಶಕ್ತಿ? ಮೇಲಾಗಿ ನಿಮ್ಮಣ್ಣನ ಜನ್ಮವೈರಿ. ಅದು ಅಲ್ಲದೆ ನಾವು ಬಡವರು, ನೀವು ಶ್ರೀಮಂತರು. ನಮಗೂ ನಿಮಗೂ ತುಂಬಾ ವ್ಯತ್ಯಾಸವಿದೆ.
ನೋಡಿ, ಆ ಥರ ಮಾತನಾಡಬೇಡಿ ಜಮದಗ್ನಿ. ನೀವೀಗ ನನಗೆ ತಾಳೆಯ ಭಾಗ್ಯ ಕರುಣಿಸ್ಬೇಕಂತ ನಿಮ್ಮ ಕಾಲನ್ನು ಹಿಡಿದು ಬೇಡ್ಕೊಳ್ಳಿ.
ಎದ್ದೇಳು ರೇಣುಕಾ, ಎದ್ದೇಳು. ಇದೇ ನಾಡ ದೇವತೆಯ ಸಮ್ಮುಖದಲ್ಲಿ ನಿನ್ನನ್ನು ನನ್ನ ಬಾಳ ಸಂಗಾತಿಯಾಗಿ ಸ್ವೀಕರಿಸುತ್ತಿದ್ದೇನೆ. ಅದೇ ನಗುನಗುತ್ತಾ ಒಂದು ಇಂಪಾದ ಗೀತೆ.
ಆಯ್ತು ಜಮದಗ್ನಿ, ನಿಮ್ಮಿಷ್ಟವೇ ನನ್ನಿಷ್ಟ.
ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ಬಿಗಿಗಪ್ಪುಗೆ. ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ಬಿಗಿಗಪ್ಪುಗೆ. ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ.
ಕೊಲೆ, ಸುಲಿಗೆ, ಕಳ್ಳತನ ಮಾಡಿ ಒಂದು ಅಮಾಯಕ ವ್ಯಕ್ತಿಯ ಉಪ್ಪರಿಗೆ ಮೇಲೆ ಕುಂಡಿಸುವುದೆಂದರೆ ಇಷ್ಟೆಲ್ಲ ಸಮಾಜ ದ್ರೋಹಿ ಕೆಲಸ ನಾನಾಕೆ ಮಾಡ್ತಿದ್ದೀನಿ ಗೊತ್ತಾ? ನನ್ನ ಮಾತಾಪಿತರ ಕೊಂದ ಕೊಪ್ಪಿದ ಕೋಣಗಳ ಸಿಂಹಾಸನ ನೆತ್ತರವನ್ನೇ ಕುಡಿದು 16 ವರ್ಷಗಳಿಂದ ನನ್ನ ಎದೆಯಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡ ನಂದುತ್ತಾರೆ. ಈ ಅಗ್ನಿದೇವರಿ ಕೆಲಸಕ್ಕೆ ಅವನಾದ್ರು ಪುಂಡ ಪೋಕರನ ಮಗ ಅಡ್ಡ ಬಂದರೆ ಅವರನ್ನು ಹಸಿ ಮಾಂಸದ ಕುರಿಯರಿಂದ ತಿಂದು ತೆಗೆದಾಗಲೇ ನಾ ಮಾಡಿದ ಪ್ರತಿಜ್ಞೆ ಪೂರ್ಣಗೊಳ್ಳುತ್ತದೆ. ಹಲೋ.
ಹಲೋ, ಅಗ್ನಿದೇವನ?
ಎಸ್.
ಹಾ, ಅಗ್ನಿದೇವ, ಸ್ಟೇಟ್ ಬ್ಯಾಂಕ್ನಿಂದ ನಿನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದ ಆ ಗುಂಪಿನಲ್ಲಿ ಒಬ್ಬನಾದ ಕೊತ್ವಾಲ್ ಎಂಬ ವ್ಯಕ್ತಿ 3 ಲಕ್ಷ ರೂಪಾಯಿ ಹಣವನ್ನು ಸುಟ್ಕೇಸ್ನಲ್ಲಿ ತುಂಬಿಕೊಂಡು ತಿರುಮಲ ಹೋಟೆಲ್ ಕಡೆ ಹೊರಟಿದ್ದಾನೆ. ಬೇಗನೆ ನೀನು ಅವನನ್ನು ಫಿನಿಶ್ ಮಾಡಿ ಆ ಹಣವನ್ನು ತೆಗೆದುಕೊಂಡು ಅಯೋಧ್ಯೆ ಹೋಟೆಲ್ಗೆ ಬರಬೇಕು.
ಅವನು ನೋಡಲಿಕ್ಕೆ ಅವನು ಎಂತಹ ಉಡುಪು ಧರಿಸಿದ್ದಾನೆ?
ಅವನು ನೋಡಲಿಕ್ಕೆ ಬ್ಲ್ಯಾಕ್ ಶರ್ಟ್ ಮತ್ತು ವೈಟ್ ಪ್ಯಾಂಟ್ ಹಾಕಿದ್ದಾನೆ.
All okay. Kotwal, Kotwal ಎಂದು ಹೆಸರಿಟ್ಟುಕೊಂಡು ಈ ಚಿತ್ರನ ಚಿತ್ರ ವಿಚಿತ್ರ ಮಾಡಬೇಕೆಂದು ಕಲ್ಲಿನ ಕೋಟೆಯಲ್ಲಿ ಕುಳಿತು ನೀನಾಡಿಸುತ್ತಿರುವ ಆಟದಲ್ಲಿ ನಾನು ಖಳನಾಯಕ
ಬಂದು ನಿನ್ನ ದೇಹವನ್ನು ಸುಟ್ಟು ಬೂದಿ ಮಾಡಿ ನಿನ್ನನ್ನು ಬೀದಿ ಪಾಲು ಮಾಡದಿದ್ದರೆ ನನ್ನ ಎದುರು ಅಗ್ನಿದೇವನೇ ಅಲ್ಲ. ಈ ಪೃಥ್ವಿಯನ್ನು ಮುಷ್ಟಿ ಹಿಡಿದು ಪುಡಿ ಪುಡಿ ಮಾಡಬಲ್ಲೆ, ತೇಜಪುಂಜರವನ್ನು ಆರಿಸಬಲ್ಲೆ, ರಣರಂಗಣದಲ್ಲಿ ವಿಜಯದ ಬಾವುಟವನ್ನೇ ಹಾರಿಸಬಲ್ಲೆ. ಅಂದ ಮೇಲೆ ನರಸತ್ತ ನಾಮರುಗಳಾದ ಇಂಥವರ ಗತಿ ಅದೇ ಗತಿ. ನನಗೆ ಕರುಣೆ ಬಂದರೆ ಹಾಲು ಕುಡಿಯುವ ಹಸುಗೂಸು ನನ್ನ ಕಣ್ಣು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಸಿಡಿದೆದ್ದ ಸುನಾಮಿ ಅಂತೆ ನಮ್ಮ ಮನೆಗೆ ಬೆಂಕಿ ಹಚ್ಚಿ ನನ್ನ ಮಾತಾಪಿತರು ಸುಟ್ಟುಕೊಂಡು ಸತ್ತು ನೆನಪು ಬಂದರೆ ಸೇಗುತ್ತ ಸಿಂಹದಂತೆ ಬಿಲ್ಲಿ ರೊಕ್ಕ ಪುಣ್ಣವಿದಂತೆ.